ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಇಂದಿನ ಪಂಚಾಂಗ ವಿಶೇಷ ಇದು ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯಣ ಶರದೃತು ಆಶ್ವಯುಜ ಮಾಸದ ಬಹುಳ ಅಷ್ಟಮಿ ದಿನ ಆಗಿರ್ತದೆ. ಈ ದಿನ ವಾರ ಮಂಗಳವಾರ, ತಿಥಿ ಅಷ್ಟಮಿ, ಹಗಲು 3 ಗಂಟೆ 50 ನಿಮಿಷದವರೆಗೆ ಇರ್ತದೆ. ಈ ದಿನದ ನಕ್ಷತ್ರ ಪುನರ್ವಸು, ಇದು ಸಾಯಂಕಾಲ 5 ಗಂಟೆ 16 ನಿಮಿಷದವರೆಗೂ ಇರ್ತದೆ. ಹಾಗೂ ಯೋಗ ಬಂದು ಶಿವಯೋಗ ಇರ್ತದೆ, ಕರ್ಣ ಬಂದು ಕೌಲವ ಅಂತಕ್ಕಂಥ ಕರ್ಣ ಇರ್ತದೆ. ಇದು ಈ ದಿನದ ಪಂಚಾಂಗ ವಿಶೇಷ. ಇನ್ನು ದ್ವಾದಶ ರಾಶಿಗಳ ಗೋಚಾರಕ್ಕೆ ಬಂದಾಗ ಮೇಷರಾಶಿಯವರಿಗೆ ಶುಭ ಕಾರ್ಯಗಳಲ್ಲಿ ಆಲಸ್ಯ, ಏನೋ ಶುಭ ಕಾರ್ಯ ಮಾಡ್ಕೋಬೇಕಂತಾರೆ, ಅದಕ್ಕೆ ತಡೆ ಬರ್ತದೆ. ತನ ನೂತನ ಹೂಡಿಕೆಗಳಿಂದ ಲಾಭ, ಹೊಸದಾಗಿ ಏನಾದರೂ ನೀವು ವ್ಯವಹಾರ ಮಾಡಿದ್ದೆ ಅದರಿಂದ ಲಾಭ ಬರ್ತದೆ. ಮನೆಯಲ್ಲಿ ನೆಮ್ಮದಿ. ಸ್ವಯಂ ಉದ್ಯೋಗಿಗಳಿಗೆ ಶುಭ ದಿನ. ಸ್ವಯಂ ಉದ್ಯೋಗಿಗಳಿಗೆ ಶುಭ ದಿನ ಇವತ್ತು. ಎಲ್ಲ ರೀತಿಯ ವ್ಯಾಪಾರಗಳಿಗೆ, ಯಾವುದೇ ವ್ಯಾಪಾರ ಮಾಡಲಿ ಮೇಷರಾಶಿಯವರು ಅವರಿಗೆ ಒಳ್ಳೆಯ ಲಾಭಾಂಶ ಇರ್ತದೆ. ನೀವು ಗಣಪತಿಯನ್ನು ಸ್ಮರಿಸಿ. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು ಹಳದಿ ಅಂತಕ್ಕಂಥದ್ದಾದ್ಮೇಲೆ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ಮೇಷರಾಶಿ ಆದ ನಂತರ ಬರ್ತಕ್ಕಂಥದ್ದು ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ವೃತ್ತಿಪರ ವ್ಯಾಪಾರಿಗಳಿಗೆ ಉತ್ತಮ ಪ್ರಗತಿ, ಪ್ರೊಫೆಷನಲ್ ವ್ಯಾಪಾರ ಮಾಡ್ತಾರೆ ನೋಡಿ, ಅವರಿಗೆ ಉತ್ತಮ ಪ್ರಗತಿ ಇರ್ತದೆ. ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು. ಅದೇ ರೀತಿಯಲ್ಲಿ ಕೌಟುಂಬಿಕ ಸೌಖ್ಯ, ವಿದ್ಯಾರ್ಥಿಗಳಿಗೆ ಶುಭ ದಿನ. ಈ ದಿನ ಹಾಲಿನ ಉತ್ಪನ್ನ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಬರ್ತದೆ. ನಾರಾಯಣನನ್ನು ಸ್ಮರಿಸಿ. ನಂಬರ್ 1 ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ವೃಷಭ ರಾಶಿಯಾಗಿ ಬರ್ತಕ್ಕಂತಹದ್ದು ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ದುಂದು ವೆಚ್ಚ, ಇವತ್ತು ಜೋಬಿಂದ ಸುಮ್ಮನೆ ಕಾಸುಗಳು ಖರ್ಚಾಗ್ತಾ ಇರ್ತದೆ. ಆದರೂ ಸಹ ಸಮಾಜದಲ್ಲಿ ಗೌರವ ಸಿಗ್ತದೆ. ನೀವು ಎಷ್ಟು ದುಡ್ಡು ಖರ್ಚು ಮಾಡಿರ್ತಾರೆ ಅಷ್ಟು ಗೌರವ ಸಿಗ್ತದೆ. ಯೋಜಿತ ಕಾರ್ಯಗಳಲ್ಲಿ ಪ್ರಗತಿ ಇರ್ತದೆ. ನೀವು ಸಮಾಜ ಸೇವೆ ಮಾಡ್ತೀರಿ ಇವತ್ತು. ನೌಕರರಿಗೆ, ಎಲ್ಲ ರೀತಿಯ ನೌಕರರಿಗೂ ಇದನ್ನು ಶುಭ ದಿನವಾಗಿರ್ತದೆ. ಅದರಲ್ಲಿ ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರಿಗೆ ಇವತ್ತು ಆ ಧನ್ವಂತರಿ ಮಹಾವಿಷ್ಣುವಿನ ದಯದಿಂದ ಬಹಳ ಒಳ್ಳೆಯದಾಗ್ತದೆ. ನೀವು ಮಹಾವಿಷ್ಣುವಿನ ಧ್ಯಾನಿಸಿ. 5 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ಮುಂದಕ್ಕೆ ಮಿಥುನವಾದರೆ ಬರ್ತಕ್ಕಂಥದ್ದು ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಗಳಿಗೆ ಆರೋಗ್ಯದಲ್ಲಿ ಏರಿಳಿಕೆ ಅಂದರೆ ಬೆಳಿಗ್ಗೆ ಒಂದು ರೀತಿ ಆರೋಗ್ಯ ಇರ್ತದೆ, ಮಧ್ಯಾಹ್ನ ಒಂದು ಇರ್ತದೆ, ಸುಸ್ತು ಅಂತಕ್ಕಂಥದ್ದು, ನೀರಸ ಅಂತಕ್ಕಂಥದ್ದು ಇರ್ತದೆ. ಆಯಿತಾ? ಮನೆಯ ಹೊರಗೆ ಹಾಗೂ ಒಳಗೆ ಅನಿರೀಕ್ಷಿತ ಸಮಸ್ಯೆಗಳು, ಯಾವುದೋ ತಿಳಿದೇನೆ ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರ್ತಕ್ಕಂಥದ್ದು. ಸ್ನೇಹಿತರಿಂದ ಸಲಹೆ, ಆ ಟೈಮಲ್ಲಿ ನೀವು ಸಲಹೆಗೆ ಹೋಗ್ಬೇಕಾಗ್ತದೆ. ಈ ದಿನ ಕೃಷಿ ಕಾರ್ಮಿಕರಿಗೆ ಬಹಳ ಒಳ್ಳೆಯ ದಿನ ಆಗಿದೆ. ಈ ಲೋಹಗಳ ವ್ಯಾಪಾರ ಅಂತೀವಿ ನೋಡಿ, ಏನೋ ಬಂಗಾರ ಬೆಳ್ಳಿ ಸಹ ಲೋಹವೇ, ಕಬ್ಬಿಣ, ಹಿತ್ತಾಳೆ, ತಾಮ್ರ ಇಂಥ ಲೋಹಗಳ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ಏನೋ ಇದು ವಿಶೇಷ ಏನಪ್ಪ ಅಂದರೆ, ಇವತ್ತು ನೀವು ನೋಡಿ ಈ ದಿನದ ವಿಶೇಷ, ಈ ಲಗ್ನಗಳು ರಾಶಿಗಳು ಕಂದಾಗ ನೀವು ಸ್ವಲ್ಪ ಈ ನಾಯಿಗಳಿಗನ್ನ ಹಾಕಿ, ಶುನಕಗಳಿಗನ್ನ ಹಾಕಿ, ಯಾಕಂದರೆ ಅವು ದತ್ತಾತ್ರೇಯನ ವಾಹನ ಆಗಿರ್ತದೆ. ನಿಮ್ಮ ಗುರುಬಲ ಮುಂದಕ್ಕೆ ಹೋಗಬೇಕಾಗಿದ್ದರೆ ನೀವು ಈ ಶುನಕಗಳಿಗೆ, ನಾಯಿಗಳಿಗೆ ಸ್ವಲ್ಪ ಊಟ ಹಾಕಿ ನಿಮಗೆ ಒಳ್ಳೆಯದಾಗ್ತದೆ. ಅದೃಷ್ಟ ಸಂಖ್ಯೆ 2, ಪಶ್ಚಿಮ ದಿಕ್ಕು ಅದೃಷ್ಟ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಈ ಕರ್ಕಾಟಕ ರಾಶಿಯಿಂದ ನಾವು ಹೊರಕ್ಕೆ ಬಂದಾಗ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಕುಟುಂಬದ ಸದಸ್ಯರ ಬೆಂಬಲದಿಂದ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಏನೋ ಕಾರ್ಯ ಮಾಡಬೇಕು ಅಂದ್ಕೊಂಡಿರ್ತೀರಿ, ನಿಮ್ಮ ಕುಟುಂಬವೆಲ್ಲ ನಿಮ್ಗೆ ಸಹಾಯ ಬರ್ತದೆ. ಅದೇ ರೀತಿಯಲ್ಲಿ ನಿಮಗೆ ಮಾನಸಿಕ ನೆಮ್ಮದಿ, ಮಾನಸಿಕವಾಗಿ ನೆಮ್ಮದಿ ಇರ್ತದೆ, ಕಾರ್ಯದಲ್ಲಿ ಪ್ರಗತಿ ಇರ್ತದೆ. ಮತ್ತು ಈ ಸಗಟು ವ್ಯಾಪಾರಿಗಳಿಗೆ ಅಂದರೆ ಹೋಲ್ಸೇಲ್ ಡೀಲರ್ಸ್ ಇರ್ತಾರಲ್ಲ, ಅವರಿಗೆ ಒಳ್ಳೆಯ ರೀತಿ ವ್ಯಾಪಾರ ಆಗ್ತದೆ. ಹಾಗೇ ನಿಮ್ಮ ಅದೃಷ್ಟ ಸಂಖ್ಯೆ 4, ಅದೃಷ್ಟ ದಿಕ್ಕು ಉತ್ತರ, ಅದೃಷ್ಟ ಬಣ್ಣ ಕಿತ್ತಳೆ. ನೀವು ಹನುಮಂತನ ಧ್ಯಾನ ಮಾಡಿ ಆದ್ಮೇಲೆ ನಿಮಗೆಲ್ಲ ಒಳ್ಳೆಯದಾಗ್ತದೆ. ಅಲ್ಲಿಂದ ಬರ್ತಕ್ಕಂಥದ್ದು ಕನ್ಯಾ ರಾಶಿ. ಕರ್ಕಾಟಕದಿಂದ ಸಿಂಹ, ಸಿಂಹದಿಂದ ಕನ್ಯಾಗೆ ಬಂದಾಗ ಕೆಲಸ ಕಾರ್ಯಗಳಲ್ಲಿ ನಿಧಾನ, ಮಕ್ಕಳ ಬೆಳವಣಿಗೆಯಲ್ಲಿ ತೃಪ್ತಿ. ಆದರೂ ಸಹ ಇದೇನೋ ಒಂಥರ ನೀರಸವಾದ ದಿನ ಇವತ್ತು, ವೃಥಾ ತಿರುಗಾಟ ಇದೆ, ಆದರೂ ತಿರುಗಾಟದಲ್ಲಿ ಕಾರ್ಯಪ್ರಗತಿ ಇದೆ. ವಿದ್ಯಾರ್ಥಿಗಳಿಗೆ ಮಾತ್ರ ಓದಿನಲ್ಲಿ ಹಿನ್ನಡೆ ಆಗ್ತದೆ. ಈ ದಿನ ಸಹ ಈ ರಿಟೇಲ್ ಟ್ರೇಡರ್ಸ್ ಅಲ್ಲ, ಸಗಟು ವ್ಯಾಪಾರಗಳಿಂದ ಕೊಂಡು ರಿಟೇಲಾಗಿ ಮಾರ್ತಾರಲ್ಲ, ಅವರಿಗೆ ಒಳ್ಳೆಯ ಶುಭವಾದ ವ್ಯಾಪಾರ ಆಗ್ತದೆ. ನೀವು ರಾಮನಾಮ ತಾರಕ ಮಂತ್ರವನ್ನು ಪಠಿಸಿ. ಒಂದು ಅದೃಷ್ಟದ ಸಂಖ್ಯೆ, ಪೂರ್ವ ಅದೃಷ್ಟದ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ, ಆಚೆಗೆ ಬಂದಾಗ ತುಲಾರಾಶಿ. ಈ ತುಲಾರಾಶಿಯವರಿಗೆ ಪ್ರಯಾಣದ ಚಿಂತೆ, ಎಲ್ಲಾದರೂ ಹೋಗೋಣ ಎಲ್ಲಾದರೂ ಹೋಗೋಣ ಅಂತ ಚಿಂತೆ ಬರ್ತದೆ ಇವತ್ತು. ನೂತನ ವಾಹನ ಖರೀದಿಸುವ ಬಗ್ಗೆ ಆಲೋಚನೆ ಮಾಡ್ತೀರಿ. ಕುಟುಂಬ ಸೌಖ್ಯ, ಉತ್ತಮವಾದ ಲಾಭಾಂಶ ಇರ್ತದೆ ಇವತ್ತು. ಕಾರ್ಮಿಕರಿಂದ ಅಧಿಕಾರಿಗಳಿಗೆ ನೋಡಿ, ಅಧಿಕಾರಿಗಳಿಂದ ಕಾರ್ಮಿಕರ ಕಿರುಕುಳ ನೀವು ಕೇಳಿದ್ದೀರಿ, ಈ ದಿನ ಕಾರ್ಮಿಕರಿಂದನೇ ಅಧಿಕಾರಿಗೆ ಕಿರುಕುಳ ಇರ್ತದೆ. ಈ ಕೂಲಿ ಕಾರ್ಮಿಕರಿಗೆ ಶುಭ ದಿನ ಆಗಿರ್ತದೆ. ಸರ್ಪದೇವತೆಗಳನ್ನ ಧ್ಯಾನ ಮಾಡಿಸಿ, ತಕ್ಷಕನಂತ ನಾಗದೇವತೆಗಳನ್ನ ಧ್ಯಾನ ಮಾಡಿ. 6 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟದ ದಿಕ್ಕು, ನೇರಳೆಯ ಬಣ್ಣ ಅದೃಷ್ಟದ ಬಣ್ಣ. ತುಲಾರಾಶಿಯಿಂದ ಬಂದಾಗ ವೃಶ್ಚಿಕ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ, ಮಧ್ಯಾಹ್ನದ ಮೇಲೆ ಆ ಎಡತೆಗಳ ನಿವಾರಣೆ, ವೈವಾಹಿಕ ಜೀವನದಲ್ಲಿ ಸುಖ, ಸದೃಢತೆ, ವ್ಯಾಪಾರಗಳಲ್ಲಿ ಸ್ವಲ್ಪ ಹಿನ್ನಡೆ, ರೈತರಿಗೆ ಶುಭ ದಿನ. ಅದರಲ್ಲಿ ಕೃಷಿ ಮಾಡ್ತಕ್ಕಂಥವ್ರು, ಯಾವುದಂದರೆ ಈ ಹೂವಿನ ಕೃಷಿ ಮಾಡ್ತಕ್ಕಂಥವ್ರು, ಹಣ್ಣುಗಳ ಕೃಷಿ ಮಾಡ್ತಕ್ಕಂಥವ್ರು, ಈ ಕೊತ್ತಂಬರಿ ಸೊಪ್ಪು ಹಾಕಿರ್ತವ್ರಿಗೆ ಶುಭ ದಿನ ಆಗಿದೆ ಇವತ್ತು. ನಿಮ್ದು ಏನಪ್ಪ ವಿಶೇಷ ಅಂದರೆ, ನೀವು ನೋಡಿ ಈ ದಿನ ಸಾಧ್ಯವಾದಷ್ಟು ಒಂದು ಸ್ವಲ್ಪ ಈ ಕಾಕಿಗಳಿಗೆ, ಈ ಗುಬ್ಬಚ್ಚಿಗಳಿಗೆ, ಇಂಥ ಪಕ್ಷಿಗಳಿಗೆ ನೀವು ಸ್ವಲ್ಪ ಊಟ ಹಾಕಬೇಕು ಇವತ್ತು. ಏನೋ ಮಿಕ್ಸ್ಚರ್ ಗಿಕ್ಸ್ಚರ್ ತಂದು ಆಚೆಗೆ ಹಾಕಿದ್ರೆ ಈ ಗುಬ್ಬಚ್ಚಿಗಳು ಬಂದು ತಿಂತದೆ, ಕಾಕಿಗಳು ಬಂದು ತಿಂತದೆ. ಅದರಿಂದ ಒಂದು ವಿಶೇಷವಾದ ಫಲ ಇದೆ ನಿಮಗೆ. 2 ಅದೃಷ್ಟ ಸಂಖ್ಯೆ ಪಶ್ಚಿಮ ಅದೃಷ್ಟದ ದಿಕ್ಕು, ಹಳದಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿದೆ. ಅಲ್ಲಿಂದ ಮುಂದಕ್ಕೆ ಧನುಸ್ ರಾಶಿಯವರು, ಸಹೋದರ ನಡುವೆ ಇರ್ತಕ್ಕಂಥ ಭಿನ್ನಾಭಿಪ್ರಾಯ ಇವತ್ತು ಅಂತ್ಯಗೊಳ್ಳುತ್ತದೆ. ಉತ್ತಮ ಹಣಕಾಸಿನ ಒಳಹರಿವಿರ್ತದೆ. ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೂ ಬಹಳ ಶುಭಕರವಾದ ದಿನ ಇವತ್ತು. ಈ ದಿನ ವಿದ್ಯಾರ್ಥಿಗಳಿಗೆ ಶುಭ ದಿನ. ಹನುಮನ್ನಾಮ ಸ್ಮರಣೆ ಮಾಡಿ. 4 ಅದೃಷ್ಟ ಸಂಖ್ಯೆ ಉತ್ತರ ಅದೃಷ್ಟ ದಿಕ್ಕು ಕಿತ್ತಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಶುಭ ಕಾರ್ಯಗಳೇನಾದರೂ ಮಾಡಬೇಕು ಅಂತ ಪ್ರಯತ್ನ ಮಾಡ್ತೀರಿ. ಏನೋ ಒಂದು ಗೃಹ ಪ್ರವೇಶ ಮಾಡ್ತಕ್ಕಂಥದ್ದು, ನಾಮಕರಣ ಮಾಡ್ತಕ್ಕಂಥದ್ದು, ಏನೋ ಒಂದು ಮನೆಯಲ್ಲಿ ಶುಭ ಕಾರ್ಯ ಪೆಂಡಿಂಗ್ ಇರ್ತದೆ, ಅದರ ಬಗ್ಗೆ ಸ್ವಲ್ಪ ಆಸಕ್ತಿ ಬರ್ತದೆ ಇವತ್ತು ನಿಮಗೆ. ಕಾನೂನು ಸಂಬಂಧಿತ ಕೆಲಸಗಳಲ್ಲಿ ಅಲ್ಪ ಮುನ್ನಡೆ, ಕೋರ್ಟ್ ವ್ಯವಹಾರಗಳಿರೋದವರಿಗೆ ಈ ಮಕರ ರಾಶಿಯವರಿಗೆ ಸ್ವಲ್ಪ ಮುನ್ನಡೆ, ಸ್ವಲ್ಪ ಮುನ್ನಡೆ. ಇಷ್ಟು ದಿನ ಹಿನ್ನಡೆನೇ ಇತ್ತು, ಸ್ವಲ್ಪ ಮುನ್ನಡೆ ಬರ್ತದೆ. ಸ್ವಉದ್ಯೋಗಗಳಿಗೆ, ಪ್ರೊಫೆಷನಲ್ಸ್ಗೆ ಉತ್ತಮ ಮಾರ್ಗಸೂಚಿ, ನಿಮಗೆ ಮಾರ್ಗ ಸಿಗ್ತದೆ. ಏನು ಪ್ರೊಫೆಷನಲ್ಸ್ ಇರ್ತೀರಲ್ಲ ನೀವು, ಈ ಪ್ರೊಫೆಷನಲ್ಗೆ ಉತ್ತಮವಾದ ಮಾರ್ಗ ಸಿಗ್ತದೆ ಇವತ್ತು. ಈ ಹೂವಿನ ವ್ಯಾಪಾರಿಗಳಿಗೆ ದಿನ ವಿಶೇಷವಾದ ದಿನ. ಗೋಗ್ರಾಸ ನೋಡಿ, ಹಸುವಿಗೆ, ಗೋವಿಗೆ ಒಂದು ಬಾಳೆಹಣ್ಣು, ಒಂದು ಸ್ವಲ್ಪ ಬೆಲ್ಲ ನಾವು ತಿನ್ನಿಸಿ ನಿಮಗೆ ಉತ್ತಮ ಫಲಗಳು ಸಿಗ್ತದೆ. 1 ಅದೃಷ್ಟ ಸಂಖ್ಯೆ ಪೂರ್ವ ಅದೃಷ್ಟದ ದಿಕ್ಕು ಬಿಳಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿದೆ ಆತ್ಮೇರೆ. ಅಲ್ಲಿಂದ ಆಚೆಗೆ ಕುಂಭರಾಶಿಯವರಿಗೆ ನೋಡಿ, ಈ ದಿನ ಕುಂಭರಾಶಿಯವರಿಗೆ ಮನೆಯಲ್ಲಿ ನೆಮ್ಮದಿ, ಎಲ್ಲ ಭಿನ್ನಾಭಿಪ್ರಾಯಗಳು ಸ್ನೇಹಿತರಲ್ಲಿ, ಅಣ್ತಮ್ಮಂದರಲ್ಲಿ, ಕುಟುಂಬದವರಲ್ಲಿ ಇರ್ತಕ್ಕಂಥ ಎಲ್ಲ ಭಿನ್ನಾಭಿಪ್ರಾಯಗಳು ನಿವಾರಣೆ ಆಗ್ತದೆ ಇವತ್ತು. ಔದ್ಯೋಗಿಕ ಕ್ಷೇತ್ರದಲ್ಲಿ ಪ್ರೋತ್ಸಾಹ, ಎಲ್ಲ ರೀತಿಯ ನೌಕರರಿಗೆ ಶುಭ. ಈ ಜಾನುವಾರುಗಳ ವ್ಯಾಪಾರ ಮಾಡ್ತಾರೆ ನೋಡಿ, ಕುರಿಗಳು, ಮೇಕೆಗಳು, ಹಸುಗಳು, ಎಮ್ಮೆಗಳು, ಇವರಿಗೆ ಈ ದಿನ ಕುಂಭರಾಶಿಯವರಿಗೆ, ಅದು ಕುಂಭರಾಶಿಯಲ್ಲಿ ವ್ಯಾಪಾರ ಮಾಡೋರಿಗೆ ಎಲ್ರಿಗೂ ಅಲ್ಲ, ಈ ದಿನ ಕ್ರಯ ವಿಕ್ರಯಗಳು ಅಧಿಕವಾಗ್ತದೆ, ಕೊಳ್ಳತಕ್ಕಂಥದ್ದು ಮಾರ್ತಕ್ಕಂಥದ್ದು ಅಧಿಕವಾಗ್ತದೆ. ನೀವು ಗೋಮಾತೆಯನ್ನು ಧ್ಯಾನಿಸಿ, ಕಾಮಧೇನುವನ್ನು ಧ್ಯಾನ ಮಾಡಿಸಿ. ಅದೇ ರೀತಿಯಲ್ಲಿ 2 ಅದೃಷ್ಟ ಸಂಖ್ಯೆ ಪಶ್ಚಿಮ ಅದೃಷ್ಟ ದಿಕ್ಕು ಕಪ್ಪು ಬಣ್ಣ ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಅಲ್ಲಿಂದ ಮೀನರಾಶಿಯವರಿಗೆ ಉತ್ತಮ ಆರ್ಥಿಕ ಪ್ರಗತಿ, ಮನಸ್ಸಿಗೆ ನೆಮ್ಮದಿ, ಪ್ರಯಾಣದ ಪ್ರಯತ್ನ, ಎಲ್ಲಾದರೂ ಹೋಗೋಣ ಅಂತ ಪ್ರಯಾಣಕ್ಕೆ ಪ್ರಯತ್ನ ಮಾಡ್ತೀರಿ, ಅದು ಸಫಲವಾಗ್ತದೆ. ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಶುಭಕರವಾಗಿರ್ತದೆ. ಈ ಜವಳಿ ವ್ಯಾಪಾರಿಗಳು ಬಟ್ಟೆಗೆ ಮಾರ್ತಾರೆ ನೋಡಿ, ಅವರಿಗೆ ವ್ಯಾಪಾರದಲ್ಲಿ ಇವತ್ತು ಸ್ವಲ್ಪ ಇಳಿಕೆ ಆಗ್ತದೆ. ಎಲ್ಲ ಯಾವಾಗಲೂ ಏರಿಕೆ ಇರ್ತಕ್ಕಂಥದ್ದು ಇವತ್ತು ಆ ಜವಳಿ ವ್ಯಾಪಾರಿಗಳಿಗೆ ಶುಭಕರವಾಗಿಲ್ಲ, ಅವರಿಗೆ ಸ್ವಲ್ಪ ತೊಂದರೆ ಇದೆ. ಎಲ್ಲ ರೀತಿಯ ಮೀನರಾಶಿಯವರು ಜವಳಿ ವ್ಯಾಪಾರಿಗಳಿಗಿದೆ ನಾವು ಸ್ವಲ್ಪ ವ್ಯಾಪಾರದಲ್ಲಿ ಹೊಡೆತ ಬೀಳ್ತದೆ. ನೀವು ಸುಬ್ರಹ್ಮಣ್ಯ ಸ್ವಾಮಿನ ಧ್ಯಾನಿಸಿ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟದ ಬಣ್ಣ ಆಗಿರ್ತದೆ. ಆದ್ಮೇಲೆ ಇದು ಈ ದಿನದ ದ್ವಾದಶ ರಾಶಿಗಳ ಗೋಚಾರ ಫಲ. ಆದ್ಮೇಲೆ ಈ ಸಾಯಿ ಸ್ಮೃತಿಯ ಈ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಬಂದಿರ್ತ ವಿಷಯಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಇದನ್ನು ಶೇರ್ ಮಾಡಿ, ಅದೇ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಸಮಯ ಸಬ್ಸ್ಕ್ರೈಬ್ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಹೇಳಿ ಒಂದಷ್ಟು ಜನ ಸಬ್ಸ್ಕ್ರಿಪ್ಷನ್ ಮಾಡಿಸಿ, ಇಲ್ಲಿರ್ತಕ್ಕಂಥ ಉತ್ತಮೆಯನ್ನು ಪ್ರಚಾರಪಡಿಸಿ ಅಂತ ತಮ್ಮಲ್ಲಿ ವಿನಂತಿಸುತ್ತೆ. ಓಂ ಶ್ರೀರಾಮ್.